ಅದಾಕ್ ನೋಡಿ ಅದನ್ನ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Chandrikadilipgowda Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಚಂದ್ರಪಟ್ಟಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ನಾನು ಮತ್ತು ದಿವ್ಯಕ my partner <laughs> ಇಬ್ಬರು ಪಾಪುಂಗೆ ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ರೆಡಿಯಾಗಿ ಇವಾಗ ರೆಡಿ ಆಗಿದ್ದೀವಿ ಹೋಗೋಣ ಅಂತ.
ಜೊತೆ ನಮ್ಮ ರೂಬಿನೂ ಬರ್ತಾನೆ ಇವತ್ತು.
<laughs> ಇವತ್ತು ನಮ್ಮ ರೂಬಿ ಫಾಲೋ ಮಾಡ್ಕೊಂಬಂದ್ರೆ ಸೀದಾ ಚಂದ್ರಪಟ್ಟಣಕ್ಕೆ ಕರ್ಕೊಂಡು ಹೋಗ್ತೀವಿ ಇವತ್ತು. ಅವನ್ನ
ವೇಟ್ ಮಾಡ್ತಿದ್ದಾನೆ, ಯಾವಾಗ ಓಡ್ತಾರೆ ವೇಟ್ ಮಾಡ್ತಿದ್ದಾನೆ, ನಾವು ಯಾವಾಗ ಓಡ್ತೀವಿ, ನಾನು ಯಾವಾಗ ಹೋಗ್ತೀನಿ ಅಂತ.
ಹಿಂದೆಗಡೆನೆ ಫಾಲೋ ಮಾಡ್ಕೊಂಡು ಬರ್ತಾನೆ ಆಮೇಲೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್, ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ. ಸ್ಟಡಿ ಆದ ನನ್ಗಿಂತ ಫಸ್ಟೇ ಸ್ಟಡಿ ಆಗ್ಬಿಟ್ಟ.
ಸ್ಟಡಿಯಾಗಿ ನಿಂತಿದ್ದಾನೆ ಇವಾಗ ಅಲ್ಲೇ.
ಹಾ, ಯಾವ ಕಡೆ ಹೋಯ್ತಾರೆ ಅಂತ ನೋಡ್ತಾ ಇದ್ದಾನೆ ರೂಬಿ. ಓ, ನಂಗೆ ಗೊತ್ತು ಹಿಂಗೆ ಆಗುತ್ತೆ ಅಂತ.
ನಾಯಿ ಆ ಕಡೆ
ನೋಡ್ತಿದ್ದಾನೆ, ಬರ್ತಾನೆ ನೋಡು.
ಸದ್ಯ ಇವತ್ತು ಕೂಡ ನಮ್ಮ ರೂಬಿ ನಮ್ಮ ಜೊತೆ ಬರ್ತಾನೆ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ದೂರ ಬಂದು ಹಾಗೆ ವಾಪಸ್ ಹೋದ. ಇವತ್ತೇನಾದರೂ ಬಂದಿದ್ರೆ ಮತ್ತೆ ನಾವು ವಾಪಸ್ ಹೋಗಿ ಮತ್ತೆ ಅವನ್ನ ಬಿಟ್ಟು ಮತ್ತೆ ಬರಬೇಕಾಗಿತ್ತು. ಸೊ ಹೆಂಗೋ ವಾಪಸ್ ಹೋಗಿದ್ರಿಂದ ನಾವು ಅದನ್ನೇ ಮಾತಾಡಿಕೊಂಡು ಹೋಗ್ತಾಯಿದ್ವಿ. ಅವತ್ತು ಬೇರೆ ಪಾಪು ಬೇರೆ ಜೊತೇಲಿ ಇದ್ದ, ಅವನು ಬೇರೆ ನೋಡಿಕೊಂಡು ಈ ನಾಯಿ ಬೇರೆ ಜೊತೇಲಿ ಬರ್ತಿತ್ತಲ್ವ, ಸೊ ಹಾಗಾಗಿ. ಸೊ ಫೈನಲಿ ಬಟ್ಟೆ ಅಂಗಡಿಗೆ ಏನೋ ರೀಚ್ ಆದ್ವಿ. ಸೊ ಸೆಲೆಕ್ಷನ್ ಮಾಡ್ತಾಯಿದ್ದಾರೆ. ನಾನು ನೋಡಿ ನೋಡಿ ಸಾಕಾಗಿ ಅವ್ರನ್ನೇ ಬಿಟ್ಬಿಟ್ಟು ಬಂದಿದ್ದೀನಿ. ಸೆಲೆಕ್ಷನ್ ಮಾಡ್ತಾಯಿದ್ದಾರೆ.
ತಗೊಂಡ್ರಾ? ಅದಾಕ್ ನೋಡಿ ಅದನ್ನ. ಸಾಕು ಬನ್ನಿ, ಆಗಲ್ಲ ನಿಮಗೆ. ಹ್ಞೂ, ನಿಜ, ನಿಜವಾಗ್ಲೂ ಟೋಪಿ ಚೆನ್ನಾಗಿ ಕಾಣಿಸ್ತೈತೆ. ಬೇಗ ಬಂದ್ಬಿಟ್ವಿ ಗಾಯ್ಸ್.
ಹಿಂಗಾಯ್ತು. ದಿಗು.
Say hi ಮಗ್ನೆ.
Super super.
Hi.
ಸೂಪರಾ?
ದಿಗು ಸೂಪರ್.
ಸೂಪರ್ ಮುತ್ತ. ಹಾ ಬುಲಿ.
ಏನೇನೋ ಅನ್ಕೊಂಡು ಚಂದ್ರಪಟ್ಟಣಕ್ಕೆ ಹೋದ್ವಿ, ಹ್ಯಾಪಿ ಟೈಮ್ಗೆ ಹೋಗೋಣ, ಪಿಜ್ಜಾ ತಿನ್ನೋಣ ಅಂತ ಎಲ್ಲ. ಬಟ್ ಆಗಲಿಲ್ಲ.
ಆದರೆ ಏನೇನೋ ಆಗೋಯ್ತು. ನನ್ನ ಮಕ್ಳನ್ನ ಬಿಟ್ಟೋಗಿದ್ದು. ಎಲ್ಲರೂ ಇಬ್ರು ಒಳಗೆ ಸ್ಟಾರ್ಟ್ ಮಾಡಿಕೊಂಡು ಫೋನ್ ಮಾಡಿದ್ರು, ಅಲ್ಲಿಂದ ಓಡೋಡ್ ಬಂದ್ವಿ.
ಬೇಗ ಬಂದ್ವಿ. ವಿಡಿಯೋ ಏನು ಮಾಡೋಕೆ ಏನು ತಗೊಳಕ್ಕೂ ಹೋಗ್ಲಿಲ್ಲ, ಏನೂ ತಿನ್ನೋಕ್ಕೂ ಹೋಗ್ಲಿಲ್ಲ. ಮನೇಲಿ ಬಂದು ಬೇಳೆ ಸಾಂಬಾರು ಮಾಡಿಕೊಂಡು ಊಟ ಮಾಡ್ತಾ ಇದ್ದೀವಿ.
ಊಟ ಮಾಡ್ತಾ ಇದ್ವಿ. ಇದೇ ಬೆಟರು. ನನ್ನ ಮಗ ಮುಖ ತೋರಿಸ್ಬೇಡ.
ನಾನೆಲ್ಲೂ ರಿವೀಲ್ ಮಾಡಿಲ್ಲ. ಏನಕ್ಕೆ ವಿಡಿಯೋ ಮಾಡ್ಕೊಂಬಂದೆ ಗೊತ್ತಾ? ಸ್ವಲ್ಪ ಬಗ್ಗಿ ಬಿಲ್ ತೆಗೆದಲ್ಲೇ ಟೋಪಿ ಹಾಕೊಂಡು ತಂದ ತಕ್ಷಣ ಟೋಪಿ ಹಾಕೊಂಡಿರೋದು. ಏನೇನು ತಂದ್ವಿ ಗೊತ್ತಾ? ಅದೊಂದು ಟೋಪಿ ತಂದ್ವಿ ಗೈಸ್. ಅದಾದಮೇಲೆ
ನನ್ನ ಮಗುಂಗೊಂದು ಟೋಪಿ.
ನನ್ನ ಮಗುಗೊಂದು ಟೋಪಿ. ನೆಕ್ಸ್ಟು ಬಟ್ಟೆ ತಂದಿದ್ದೀವಿ, ಅದನ್ನು ಕೂಡ ತೋರಿಸ್ತೀನಿ.
ತೋರ್ಸೋದು ಪುಟಾಣಿಗೆ ಅದೇ ಉದ್ದಾಗುತ್ತೆ.
ಒಂದು ತಿಂಗಳು ಪಾಪುಗೆ ಎಷ್ಟು ದೊಡ್ಡ ಬಟ್ಟೆ ತಂದರು ನೋಡಿ. ಫ್ಯೂಚರ್ ಥಿಂಕಿಂಗ್ ಅನ್ಸುತ್ತೆ ಮೇ ಬಿ, ನನ್ನ ಮಗ ದೊಡ್ಡನಾಗ್ತಾ ಇದ್ದಾನೆ ಅಂತ ಇಷ್ಟೊಂದು ದೊಡ್ಡ ತಂದಿರೋದು.
ವೇಸ್ಟ್ ಆಗ್ಬಿಡುತ್ತೆ ಆಮೇಲೆ. ನನ್ನ ಗೊಂಬೆಗೆ.
ಪುಟಾಣಿ ಅದು 1 ಮಂತು, ಒಂದು ವರ್ಷದ ಮಗ ಹಾಕೋಬೋದು ಆ ಥರ ಇದೆ, ಆ ಥರ ಆರಿಸಿದ್ರು.
ಇದು ನನ್ನ ದೊಡ್ಡ ಮಗಂಗೆ. ಏ, ಎರಡು ಒಂದೇ ಥರ ತಗೊಂಡಿದ್ದೀವಿ. ಎಲ್ಲ ಎಲ್ಲ ಗೊತ್ತೇ ಇಲ್ಲ ನನಗೆ.
ಎಲ್ಲೋ ಎಲ್ಲೋ. ಇದು ದೊಡ್ಡ ಮಗುಂಗೆ, ಅದಕ್ಕೆ ಸ್ವಲ್ಪ ದೊಡ್ಡದಾಗಿದೆ ಗೈಸ್.
ಪ್ಯಾಂಟ್ ಚೆನ್ನಾಗಿದೆಯಲ್ಲ?
ನನಗೆ ಈ ಪ್ಯಾಂಟ್ ಇಷ್ಟ ಆಯಿತು, ಚೆನ್ನಾಗಿದೆ.
ಆದರೆ ಆಗುತ್ತಾ ನೋಡ್ಬೇಕಷ್ಟೆ.
ಹಾಂ ಮಗ್ನೆ.
ಅಲಂಕಾರ ಚೆನ್ನಾಗಿತ್ತು, ಬಟ್ಟೆ ಎಲ್ಲ ಚೆನ್ನಾಗಿತ್ತು ಅಂಗಡಿ. ಅಲಂಕಾರ್ ಯಾವುದು?
ಸೊ ಇಷ್ಟೇ ತಂದಿದ್ದಲ್ಲ,
ಅಲಂಕಾರ್ ಫ್ಯಾಷನ್ ಮಾರ್ಟ್.
ಇಷ್ಟೇ ಅಲ್ಲ ತಂದಿದ್ದು.
ಇಷ್ಟ ತಗೊಂಡು ಓಡ್ ಬಂದ್ವಲ್ಲ, ಇನ್ನೇನು ತಗೊಳಕ್ಕಾಯ್ತು?
ಸ್ವಲ್ಪ ದಿನಸಿ ಐಟಮ್ ತೊಗೊಂಬಂದೆ ಅಷ್ಟೇ. ಬೇಗ ಟೈಮ್, ಪಾಪು ಅಳ್ತಿದ್ದಾನೆ ಅಂತ ಫೋನ್ ಮಾಡಿದ್ದು, ಬೇಗ ಬಂದ್ಬಿಟ್ವಿ.
ಇಲ್ಲ ಅಂದಿದ್ರೆ ಅದಿದೆ ತಿನ್ಕೊಂಡು
ತಿನ್ಕೊಂಡು ನಿಧಾನಕ್ಕೆ ಬರ್ತಿದ್ವಿ ಇಬ್ಬರು. ಏನೇನೋ ಪ್ಲ್ಯಾನಿಂಗ್ ಹಾಕೊಂಡು ಹೋಗ್ತೀವಿ, ಬರೋ ಅಷ್ಟರೊಳಗಡೆ ಏನೇನೋ ಆಗಿರುತ್ತೆ.
ಏನೇನೋ ಆಗ್ಬಿಟ್ಟಿರುತ್ತೆ ಗೈಸ್. ಅದಕ್ಕೆ ಏನು ಅನ್ಕೊಂಡು ಹೋಗ್ಬಾರ್ದು, ಸುಮ್ಮನೆ ಹಾಗೆ ಹೋಗ್ಬೇಕು.
ಹೌದು, ಆದರೂ ನಿಮ್ಮ ಟೋಪಿ ಸೂಪರ್ ಬಿಡಿ.
ನಾವು ಹೋಗಿ ಎಷ್ಟು ಬೇಕಷ್ಟು ಬಟ್ಟೆ ಮಾತ್ರ ತೊಗೊಂಡು ಬಂದ್ವಿ. ಅಷ್ಟೊತ್ತಿಗೆ ಪಾಪು ಅಳ್ತಿತ್ತು ಅಂತ ಹಾಗೆ ವಾಪಸ್ ಬಂದ್ವಿ. ದೀಪು ಅವರು ಹಾಸನಿಂದ ಬರಬೇಕಾದ್ರೆ ಅವರೇ ಸಾಮಾನು ಐನರ್ ಬರೆದಿದ್ರಲ್ವ, ಸೊ ಅದೆಲ್ಲನೂ ಲೀಸ್ಟನ್ನ ಅವರೇ ತೊಗೊಂಡೋಗಿದ್ರು. ಸೊ ಅದನ್ನೆಲ್ಲ ತೊಗೊಂಡು ಬಂದು ಇಟ್ಟಿದ್ದಾರೆ. ಹಾಗೆ ಮಾವಿನ ಸೊಪ್ಪು, ದರ್ಬೆ ಹುಲ್ಲು ಇದೆಲ್ಲ ಎತ್ತಿ ತಂದಿದ್ದಾರೆ. ಹೂವು ಇದೆಲ್ಲ ತೊಗೊಂಡ್ಬಂದಿದ್ದಾರೆ. ಹಾಗೆ ತೊಟ್ಲು ಶಾಸ್ತ್ರನೂ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊಸ ತೊಟ್ಲು ತಂದಿದ್ದಾರೆ ಪಾಪುಂಗೆ. ಹೆಸರೆಲ್ಲ ಇಟ್ಟಾದಮೇಲೆ ಸೊ ತೊಟ್ಲಿಗೂ ಹಾಕ್ಬಿಡೋಣ ಅತ್ಲಾಗೆ ಅಂತ ಹೇಳ್ಬಿಟ್ಟು, ಎರಡು ಕೆಲಸ ಒಂದೇ ಸಲ ಮುಗಿಯುತ್ತೆ ಅಂತ ಹೇಳಿ ತೊಗೊಂಡು ಬಂದರು. ಇದು ನೀಟಾಗಿ ಇನ್ನೂ ಬೆಂಡ್ ಮಾಡಿದ್ರೆ ಚೆನ್ನಾಗಿ ಇದು ಬೆಂಡಾಗುತ್ತೆ. ನಾನು ಒಂದೇ ಕೈಲಿ ಮಾಡಿದ್ದೀನಲ್ವ, ಹಂಗಾಗಿ ಒಂಥರ ಕಾಣಿಸ್ತಾ ಇದೆ.
ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thanks for watching. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಬಾಯ್.